Our hearts beat to the city streets.
Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಸ್ಪೆಷಲ್ ಬಂದುಬಿಟ್ಟು ಒಂದು ಬರ್ಡೇ ಪಾರ್ಟಿಗೆ ಹೋಗ್ತಾ ಇದ್ದೀನಿ. ಸೊ ನಿಮಗೂ ಹಾಗೆ ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೋರಿಸೋಣ ಅಂದ್ಬಿಟ್ಟು ತುಂಬ ಜನ ಯೂಟ್ಯೂಬರ್ಸ್ ಬರ್ತಿದ್ದಾರೆ. ಯಾಕೆ ಅಂತಂದರೆ ಇದು ಒಬ್ಬ ಯೂಟ್ಯೂಬರ್ ಮಗನ ಬರ್ಡೇ, ಆ್ಯಕ್ಚುಲಿ ನನ್ನ ಬೆಸ್ಟ್ ಫ್ರೆಂಡ್ ಮಗನ ಬರ್ಡೇ ಯದುವೀರ್ದು. ನಿಮಗೆ ಗೊತ್ತಿರತ್ತೆ, ಅವಳ ವಿಡಿಯೋಸಲ್ಲಿ ನೋಡ್ತಾ ಇದ್ರೆ, ಯಾಕೆಂದರೆ ಅವಳಿಗೆ ತುಂಬ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅವಳ ವಿಡಿಯೋಸಲ್ಲಿ ನೋಡ್ತಾ ಇದ್ದರೆ ನನ್ನ ಬರ್ಡೇ ಅವಳು ಸೆಲೆಬ್ರೇಟ್ ಮಾಡಿದ್ದು ಎಲ್ಲ ವಿಡಿಯೋಸು ಇದೆ. ಬೇಕು ಅಂದರೆ ಅವಳದು VJ Soundarya vlogs ಅಂತ ಇದೆ, ಹೋಗಿ ಚೆಕ್ ಮಾಡ್ಕೊಬನ್ನಿ. ನಾನು ಸಾತ್ವಿಕ್ ಇಬ್ಬರೇ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಅವ್ರಿಗೆ ವರ್ಕಿಂಗ್ ಡೇ ಇರುತ್ತೆ, ಮಧ್ಯಾಹ್ನ ಅವರಿಗೆ ಫ್ರೀ ಇರೋದಿಲ್ಲ. ಸೊ ಹಾಗಾಗಿ ನಾವಿಬ್ಬರೇ ಹೋಗಿ ಬರ್ತಾ ಇದ್ದೀವಿ. ಲಾಸ್ಟ್ ಇಯರ್ ಎಲ್ಲರೂ ಹೋಗಿದ್ವಿ. ಇವತ್ತಿನ ಡೇ ಹೇಗಿತ್ತು, ಯಾವ್ಯಾವ ಯೂಟ್ಯೂಬರ್ಸ್ ಬಂದಿದ್ರು ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. Random vlogs, not an daily vlogs ಥರ ಏನಪ್ಪ ಇವಳು ಇಷ್ಟ ಇಲ್ಲ ಅಂದ್ಬಿಟ್ಟು ಮಾಡ್ತಾ ಇದ್ದಾಳೆ ಅಂತ ಅಂದ್ಕೋಬೇಡಿ. ಏನೋ ಒಂದೊಂದು ಸರಿ ಜಸ್ಟ್ ಫಾರ್ ಎ ಚೇಂಜ್ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಸಾತ್ವಿಕ್ ಹೇಗೆ ರೆಡಿ ಆಗಿದ್ದಾನೆ ಅಂತ ತೋರಿಸ್ತೀನಿ ಬನ್ನಿ.
ಹಾಯ್.
ಫಸ್ಟ್ ಟೈಮ್ ಅಪ್ಪ ಹಾಯ್ ಅಂತ ಹೇಳಿದ್ದು. ಯಾಕೆ ಅಂತ ಹೇಳಿದ್ರೆ ಸಾಹೇಬ್ರು ಯಾವ ವಿಡಿಯೋಗೂ ಬರೋದಿಲ್ಲ ಅಷ್ಟು ಈಸಿಯಾಗಿ. ಓಕೆ, ಮನೆಯಿಂದ ಹೊರಟು ನಾವು ಬಂದಿದ್ದು ಗಿಫ್ಟ್ ಶಾಪಿಗೆ. ಏನು ಗಿಫ್ಟ್ ತೊಗೋಬೇಕು ಅಂತಲೇ ಗೊತ್ತಾಗಲಿಲ್ಲ. ಯಾವಾಗಲಾದರೂ ಫ್ರೀ ಆದಾಗ ಅವನಿಗೆ ಏನು ಬೇಕೋ ಅವನ್ನೇ ಕರ್ಕೊಂಡೋಗಿ ಕೊಡ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಫೈನಲಾಗಿ ಸಾತ್ವಿಕೆ ಗಿಫ್ಟ್ ರ್ಯಾಪ್ ಮಾಡಿಸ್ತಾ ಇದ್ದಾನೆ, ಅವನೇ ಸೆಲೆಕ್ಟ್ ಕೂಡ ಮಾಡಿದ್ದು. ಎಲ್ಲರ್ಕಿನ್ನ ಇಷ್ಟ ಆಗೋದು ಈ ಪಾರ್ಟಿ, ಬರ್ಡೇ ಪಾರ್ಟೀಸ್, ಅದರಲ್ಲೂ ಮಕ್ಕಳಿಗೇ. ಸೊ ನಮ್ಮ ಸಾತ್ವಿಕೆ ನೋಡಿ ತುಂಬ ಖುಷಿಯಾಗಿ ಹೋಗ್ತಾ ಇದ್ದ. ಫೈನಲ್ಲಾಗಿ ವೆನ್ಯೂಗೆ ಬಂದ್ವಿ. ಫುಲ್ ಥೀಮ್ ಬಂದುಬಿಟ್ಟು ಏರೋಪ್ಲೇನ್ ಥೀಮಲ್ಲಿತ್ತು. ಯಾಕೆ ಅಂತ ಹೇಳಿದ್ರೆ ಯದುವೀರ್ಗೆ ತುಂಬಾ ಇಷ್ಟ ಹೆಲಿಕಾಪ್ಟರ್, ಏರೋಪ್ಲೇನ್ಸ್ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ಸೌಂದರ್ಯ ಅದೇ ಥೀಮ್ ಇಟ್ಕೊಂಡು ಕೇಕ್ ಆ್ಯಂಡ್ ಡೆಕೋರ್ ಎರಡೂ ಕೂಡ ಅದೇ ಥರ ಮಾಡಿಸಿದ್ಲು. ತುಂಬಾ ಚೆನ್ನಾಗಿ ಬಂದಿತ್ತು. ಲಾಸ್ಟ್ ಇಯರ್ ನಮ್ಮ ಸಾತ್ವಿಕ್ ಬರ್ಡೇಗೂ ಕೂಡ ಇವರೇ ಬಲೂನ್ ಡೆಕೋರೇಟ್ ಮಾಡಿದ್ದು, ಬಟ್ ನಾನು ಮನೇಲೇ ಸಿಂಪಲ್ಲಾಗಿ ಮಾಡಿದ್ದೆ. ಫೈನಲ್ಲಾಗಿ ಯದು ಕೇಕ್ ಕಟ್ ಮಾಡ್ತಾಯಿದ್ದಾನೆ, ನೋಡೋಣ ಹೇಗಿರುತ್ತೆ. ರಾ ವೀಡಿಯೋಸ್ ಹಾಕ್ತೀನಿ, ನೋಡ್ಕೊಂಬನ್ನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild.
Never sleep, never stop. As we shout from the top, we're gonna be two hearts running wild.
Prakruthi vlogs ಅವರಿದ್ದಾರೆ. Thank you ಬಂದಿದ್ದಕ್ಕೆ.
Maxi fan girl.
Maxi friend ಇವರು. ಅಂದ್ರೆ ದೀಪಿಕಾ ಬೆಂಗಳೂರು ವ್ಲಾಗ್ಸ್ ಅಂತ ಹೊಸದಾಗಿ 1 ವೀಕ್ ಆಗಿದೆ ಸ್ಟಾರ್ಟ್ ಮಾಡಿ, ಫಾಲೋ ಮಾಡಿ. ಅಂಡ್ ಇವ್ರದ್ದು ಅಷ್ಟೇ, Prakruthi Ram ವ್ಲಾಗ್ಸ್ ಅಂತ ಫಾಲೋ ಮಾಡಿ. ಇವರಿಬ್ರು ನನ್ನ ಬೆಸ್ಟ್ ಫ್ರೆಂಡ್ಸು. ನನ್ನ ನೋಡಿ ಇನ್ಸ್ಪೈರ್ ಆಗಿ ಅವರು ಕೂಡ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿ.
ಆ್ಯಕ್ಚುಲಾಗಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ಮೇಯ್ನ್ ರೀಸನ್ ಬಂದೇ ಸೌಂದರ್ಯ. ಅವಳೇ ಹೇಳಿದ್ದು, ಸ್ಟಾರ್ಟ್ ಮಾಡು, ನಿನಗೂ ಹೇಗೂ ಇಂಟ್ರೆಸ್ಟ್ ಇದೆ, ಇದು ಥರ ಮಾಡ್ತಾ ಇರ್ತೀಯ, ಅಡುಗೆ ನೀನು ನನ್ನ ನಾನ್ ವೆಜ್ ಐಟಮ್ಸ್ ತುಂಬ ಅವಳು ಟೇಸ್ಟ್ ಮಾಡಿದ್ದಾಳೆ, ಸೊ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ಲು. ಸೊ ಅವಳಿಂದನೇ ನಾನು ಸ್ಟಾರ್ಟ್ ಮಾಡಿದ್ದು. ಹಾಗೆ Pooja vlogs in Kannada, Chetana vlogs, Bhavani Raj ತುಂಬ ಎಲ್ಲ ಚೆನ್ನಾಗಿ ಜಲ್ಲಾದರು. ನಾನು ಅವ್ರನ್ನೆಲ್ಲ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ಪೂಜನ್ ಮೀಟ್ ಮಾಡಿದ್ದೀನಿ, ಪೂಜಾ ಆ್ಯಂಡ್ ದೀಪಿಕನ್ನ. ಬಟ್ ಭವಾನಿ ಆ್ಯಂಡ್ ಚೇತನ ನಾನು ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ಈ ಇವೆಂಟ್ ಅಟೆಂಡ್ ಮಾಡಿದ್ದು ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ಇನ್ನು ಸೌಂದರ್ಯ ಅವ್ರ ಮನೆ ಫ್ಯಾಮಿಲಿ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಂಗೆ ಆಲ್ಮೋಸ್ಟ್ ಅವ್ರು 3 ಇಯರ್ಸಿಂದನೇ ಗೊತ್ತು. ಯದು ಹುಟ್ಟಿದಾಗ್ಲಿಂದನೂ ಅಂತೂ ಹುಟ್ಟಿದಾಗ ಹೋಗಿದ್ದೀನಿ, ಆಮೇಲೆ ಅವ್ನ ಮುಡಿ ಶಾಸ್ತ್ರಕ್ಕೆ ಹೋಗಿದ್ದೀನಿ. ಸೊ ಎಲ್ಲನೂ ಅವ್ರ ಫ್ಯಾಮಿಲಿ ಮೆಂಬರ್ ಕೂಡ ಆ ಥರ ಫೀಲ್ ಮಾಡ್ತಾರೆ ನಮ್ಮನ್ನು. ಹಾಗೆ ಊಟ ತುಂಬಾ ಚೆನ್ನಾಗಿತ್ತು. ಪೂರಿ, ಪಲಾವ್, ಹಾಗೆಯೇ ಜಿಲೇಬಿ ಎಲ್ಲನೂ ಇತ್ತು. ಹಾಗೆ ಒಳ್ಳೊಳ್ಳೆ ಮೆಮೊರೀಸ್ ಕ್ರಿಯೇಟ್ ಮಾಡ್ಕೊಂಡ್ವಿ, ಫೋಟೋಸ್ ತೊಗೊಂಡ್ವಿ, ತುಂಬಾ ಮಾತಾಡಿದ್ವಿ. ಆ 3 to 4 hours ಹೇಗೆ ಕಳೀತು ಅಂತಲೇ ಗೊತ್ತಾಗ್ತಿಲ್ಲ. ಯಾರ್ಯಾರ್ದು ವೀಡಿಯೋಸ್ ಇಷ್ಟ ಆಗುತ್ತೋ, ಯಾವ್ಯಾವ ಯೂಟ್ಯೂಬರ್ದು ಎಲ್ಲರದು ನೋಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ. ಒಂದು ಲೈಕು ಶೇರ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನೂ ಕಳ್ಕೊಳ್ಳಲ್ಲ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ please like and share and thank you for watching.